Hi hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಮತ್ತು ಹಾರಗಳ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ಇಲ್ಲಿ ನೋಡ್ತಾ ಇರೋದು ಲೈಟ್ ವೇಟ್ ಅಲ್ಲಿ ಮಾಡಿರುವಂತಹ ಎರಡು ಎಳೆಯ ವ್ಯಾಕ್ಸ್ ನೆಕ್ಲೆಸ್ ಡಿಸೈನು. ಇದರಲ್ಲಿ ಪರ್ಲ್ಸ್ ಅನ್ನ ಯೂಸ್ ಮಾಡಿದ್ದಾರೆ. ಬಡ್ಜೆಟ್ ಫ್ರೆಂಡ್ಲಿ ಡಿಸೈನು. ಕೇವಲ ಒಂದೂವರೆ ಗ್ರಾಮ್ಗೆಲ್ಲ ಈ ರೀತಿಯ ಡಿಸೈನ್ಸ್ಗಳನ್ನ ಮಾಡಿಸ್ಕೋಬಹುದು. ಇದು ಪಿಂಕ್ ಕಲರ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಮೂರು ಎಳೆಯ ಲಾಂಗ್ ಹಾರ. ಹಾರದ ಎರಡು ಸೈಡ್ ಲಕ್ಷ್ಮಿ ಡಿಸೈನ್ ಮೋಪ್ ಬರುತ್ತೆ. ಇದರ ವೇಟ್ ಬಂದು ಆರು ಗ್ರಾಮ್ ಇನ್ನೂರ ಅರವತ್ತು ಮಿಲಿ ಆಗತ್ತೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರೋದು ಮ್ಯಾಂಗೋ ಡಿಸೈನ್ ನೆಕ್ಲೆಸ್. ನೆಕ್ಲೆಸ್ ಮಧ್ಯ ಸ್ಮಾಲ್ ರೂಬಿ ಸ್ಟೋನ್ಸ್ ಅಲ್ಲಿ ಕೂಡ ವರ್ಕ್ ಬಂದಿದೆ. ಲೈಟ್ ವೇಟ್ ಅಲ್ಲಿ ಮಾಡಿದ್ರು ಕೂಡ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ಇದರ ವೇಟ್ ಬಂದು ಹತ್ತು ಗ್ರಾಮ್ ಒಂಬೈನೂರ ಮೂವತ್ತು ಮಿಲಿ ಆಗತ್ತೆ. ಮತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ನೆಕ್ಲೆಸ್ ಡಿಸೈನು. ಇದರಲ್ಲಿ ಚಿನ್ನದ ಗುಂಡು ಹಾಗೇನೆ ಪಿಕಾಕ್ ಡಿಸೈನ್ ಬರುತ್ತೆ. ಮಧ್ಯ ಲಕ್ಷ್ಮಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಪೆಂಡೆಂಟ್ ಕೆಳಗೆ ಪಿಂಕ್ ಅಂಡ್ ಗ್ರೀನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಇರುವಂತದ್ದು. ನೀವೇ ನೋಡ್ತಾ ಇರಬಹುದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು ಅಂತ. ಸಿಲ್ಕ್ ಸ್ಯಾರೀಸ್ ಮೇಲೆಲ್ಲ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಫಂಕ್ಷನ್ ವೇರ್ಗೆ ನೆಕ್ಲೆಸ್ ಡಿಸೈನ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಖಂಡಿತ ಈ ಒಂದು ಡಿಸೈನ್ ಅನ್ನ ಮಾಡಿಸ್ಕೋಬಹುದು. ಇದರ ಟೋಟಲ್ ನೆಟ್ ವೇಟ್ ಬಂದು ಇಪ್ಪತ್ತಾರು ಗ್ರಾಮ್ ನೂರ ಐವತ್ತು ಮಿಲಿ ಇದೆ. ಮುಂದಿನ ಡಿಸೈನ್ ನೆಲ್ಲಿಕಾಯಿ ಗುಂಡಲ್ಲಿ ಮಾಡಿರುವಂತಹ ಶಾರ್ಟ್ ನೆಕ್ಲೆಸ್. ಇದಕ್ಕೆ ಡೈಮಂಡ್ ಶೇಪ್ ಅಲ್ಲಿ ಪೆಂಡೆಂಟ್ ಬರುತ್ತೆ. ಪೆಂಡೆಂಟ್ ಅಂತೂ ತುಂಬಾನೇ ಗ್ರ್ಯಾಂಡ್ ಆಗಿ ಡಿಸೈನ್ ಮಾಡಿದ್ದಾರೆ. ವೇರ್ ಮಾಡಿದಾಗ ರಿಚ್ ಲುಕ್ ಅನ್ನ ಕೊಡುತ್ತೆ ನಿಮ್ಗೆ. ತುಂಬಾ ಜನಕ್ಕೆ ಈ ರೀತಿಯ ನೆಕ್ಲೆಸ್ ಪ್ಯಾಟರ್ನ್ ಇಷ್ಟ ಆಗುತ್ತೆ. ಈ ಒಂದು ಪೆಂಡೆಂಟ್ಗೆ ನೀವು ಕಲರ್ ಬೀಡ್ ಹ್ಯಾಂಗಿಂಗ್ಸ್ ಅನ್ನ ಕೂಡ ಹಾಕ್ಸ್ಕೋಬಹುದು. ಫೈನಲಿ ಈ ಒಂದು ನೆಕ್ಲೆಸ್ ನ ವೇಟ್ ಬಂದು ಹತ್ತೊಂಬತ್ತು ಗ್ರಾಮ್ ಒಂಬೈನೂರ ಎಪ್ಪತ್ತು ಮಿಲಿ ಆಗುತ್ತೆ. ಆಲ್ಮೋಸ್ಟ್ ಟ್ವೆಂಟಿ ಗ್ರಾಮ್ಸ್ ಅಂತಾನೆ ಅನ್ಕೋಬಹುದು. ಇದರಲ್ಲಿ ನೆಕ್ಲೆಸ್ ಪೂರ್ತಿ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಎರಡು ಸೈಡ್ ಲಕ್ಷ್ಮಿ ಡಿಸೈನ್ ಕೂಡ ಇದೆ. ನೋಡೋಕೆ ಇದು twenty to twenty five grams ತರ ಕಾಣುತ್ತೆ, ಬಟ್ ಇದು ಕೇವಲ ಹನ್ನೆರಡು ಗ್ರಾಮ್ ಮುನ್ನೂರ ಐವತ್ತು ಮಿಲಿಯಲ್ಲಿ ಮಾಡಿರುವಂತದ್ದು. ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಗ್ರ್ಯಾಂಡ್ ಲುಕ್ ಅನ್ನು ಕೊಡುವಂತಹ ನೆಕ್ಲೆಸ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರೋದು ಟ್ವೆಂಟಿ ಗ್ರಾಮ್ಸ್ ಅಲ್ಲಿ ಮಾಡಿರುವಂತಹ ಫ್ಯಾನ್ಸಿ ಬಾಂಬೆ ನೆಕ್ಲೆಸ್ ಡಿಸೈನು. ಇವತ್ತು ತೋರಿಸುವಂತಹ ಪ್ರತಿಯೊಂದು ಡಿಸೈನ್ಸ್ ಕೂಡ ನಿಮಗೆ pure nine one six hallmark gold ಆಗಿರುತ್ತೆ. ನೆಕ್ಸ್ಟ್ ಬಂದು ಪರ್ಲ್ ವಿತ್ ಗುಂಡು ಕಾಂಬಿನೇಷನ್ ಇರುವಂತಹ ಟೂ ಸ್ಟೆಪ್ ನೆಕ್ಲೆಸ್ ಡಿಸೈನು. ಮೇಲೆ ಲಕ್ಷ್ಮಿ ವಿತ್ ಪಿಕಾಕ್ ಡಿಸೈನ್ ಕೂಡ ಇದೆ. ಈ ಒಂದು ನೆಕ್ಲೆಸ್ ನ ವೆಯ್ಟ್ ನೋಡೋದಾದ್ರೆ ಬರೀ ಹದಿನಾಲ್ಕು ಗ್ರಾಮ್ ನೂರ ಎಪ್ಪತ್ತು ಮಿಲಿ ಆಗತ್ತೆ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಲಕ್ಷ್ಮಿ ಕಾಸಿನ ಲಾಂಗ್ ಹಾರಂ ಡಿಸೈನು. ಇದರ ಟೋಟಲ್ ನೆಟ್ ವೇಟ್ ನಲವತ್ಮೂರು ಗ್ರಾಮ್ ಇರುವಂತದ್ದು. ಮತ್ತೊಂದು ವಿ ಶೇಪ್ ಲಾಂಗ್ ಹಾರಂ ಡಿಸೈನ್ ನೋಡ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ಗುಂಡಿನ ಡಿಸೈನ್ ಬರುತ್ತೆ ಹಾರ ಪೂರ್ತಿ. ಕೆಳಗಡೆ ಲಕ್ಷ್ಮಿ ಪೆಂಡೆಂಟ್ ಇರುವಂತದ್ದು. ಈ ಒಂದು ಹಾರ ನಿಮಗೆ ತರ್ಟಿ ಗ್ರಾಮ್ಸ್ ಬರುತ್ತೆ ನೆಟ್ ವೇಟು.
ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಲಲಿತ್ ಜ್ಯುವೆಲರ್ಸ್ ಮಂಡ್ಯ ಶಾಪಿಂದ ತೋರಿಸಿರೋದು. ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. All over India shipping facility ಕೂಡ ಅವೈಲಬಲ್ ಇದೆ. ಹಾಗೇನೆ ಕಸ್ಟಮೈಸೇಷನ್ ಕೂಡ ಮಾಡಿಕೊಡ್ತಾರೆ. ಹಾಗೇನೆ ಒಂದಷ್ಟು ಲೇಟೆಸ್ಟ್ ಆಗಿ ಬಂದಿರುವಂತಹ ನೆಕ್ಲೆಸ್ ಡಿಸೈನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಯೂನಿಕ್ ಹಾಗೇನೆ ಡಿಫ್ರೆಂಟ್ ಡಿಸೈನ್ಸ್ ಆಗಿರುತ್ತೆ. ಇದೆಲ್ಲವೂ ಕೂಡ ಟೆಂಪಲ್ ಪ್ಯಾಟರ್ನ್ ನೆಕ್ಲೆಸ್ ಡಿಸೈನ್ಗಳು, ಲಕ್ಷ್ಮಿ ಹಾಗೇನೆ ಪಿಕಾಕ್ ಡಿಸೈನ್ ಅಲ್ಲಿ ಇರುವಂತದ್ದು. ಇದರಲ್ಲಿ ಹವಳ ಮತ್ತು ಗ್ರೀನ್ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ಈ ಒಂದು ನೆಕ್ಲೆಸ್ಗಳ ವೆಯ್ಟ್ ಬಂದು twenty five to thirty grams range ಅಲ್ಲಿ ಬರುತ್ತೆ. ಹೋಪ್ ನಿಮಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ ಕಲೆಕ್ಷನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.